ಹಾ ಚಿಕ್ಕಪ್ಪ.
ಅಯ್ಯ ಚಿಕ್ಕಪ್ಪ.
ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತು ನಾನು ನಮ್ಮ ಫ್ಯಾಮಿಲಿ ಇಷ್ಟು ದಿವಸ ಎಲ್ಲ ಫ್ರೆಂಡ್ಸ್ ಜೊತೆಗೆ ಆಚೆ ಹೋಯ್ತಿದ್ವಿ. ಇವಾಗ ನಮ್ಮ ಫ್ಯಾಮಿಲಿ ಕರ್ಕೋಗಿ ಕರ್ಕೋಗಿ ಅಂತ ಕಮೆಂಟ್ ಹಾಕ್ತಿದ್ರಲ್ಲ, ಇವತ್ತು ನಮ್ಮ ಫ್ಯಾಮಿಲಿ ಪೂರ್ತಿ ಎಲ್ಲರೂ ಆದಿಚುಂಚನಗಿರಿಗೆ ಹೋಯ್ತಾವಿ. ಶಿಷ್ಯ ಇವನೊಂದು ಎಕ್ಸ್ಟ್ರಾ ಹಾಫ್ ಟಿಕೆಟು, ಇವನು ಬರ್ತಾವನೆ ನಮ್ಮ ಜೊತೆಗೆ ಇವತ್ತು.
ಟಿಟಿಗೆ ಹೋಯ್ತಿರೋದು.
ಟಿ ಟಿಗೆ ಹೋಯ್ತಾ ಇರೋದು ಗೈಸ್, ನಾವು ಹೋಯ್ತಾ ಇರೋದು ಇದೇ ಗಾಡೀಲಿ ಗೈಸ್. ಈ ಟ್ರಿಪ್ಪಲ್ಲಿ ಯಾರ್ಯಾರು ಹೋಯ್ತಿದೀವಿ ಅಂದ್ರೆ ನಾನು, ನಮ್ಮ ಡ್ಯಾಡಿ, ಮತ್ತೆ ನಮ್ಮ ಇಬ್ರು ಫ್ರೆಂಡ್ಸು, ಜೊತೆಗೆ ಒಂದ್ ತಲೆ ನಮ್ಮ ಅತ್ತೆ, ನಮ್ಮ ಶಶಿಕಲಾ ಅವರು, ನಮ್ಮ ಶಿಷ್ಯ.
ಗೈಸ್, ನಾನ್ ತಲೆ ಗಾಯ್ಸ್.
ಗೊತ್ತಲ್ಲ ಇವನು ನಿನ್ನೆ ನನ್ನ ಲೈಫ್ ಹಾಳ್ ಮಾಡೋದ್ನಲ್ಲ ಆಕ್ಸಿಡೆಂಟ್ ಫ್ರ್ಯಾಂಕ್ ಮಾಡಿ ಅಂತ, ಆ ನನ್ ಮಗ ಇವನು. ಇಸ್ ಇಷ್ಟ್ ಜನ ಒಯ್ದಾರ ದೇಸಿ, ನಾನೇನ್ ಮಾಡ್ಬಿಟ್ಟೆ ಇರು ಸುಮ್ನೆ.
ನೀನ್ ಐಡಿಯಾ ಕೊಟ್ಟಿರೋದ್ ಕೌಂಟ್ ಮಾಡಿರೋದು.
Daddy, how are you feeling?
ಏನು ಫೀಲಿಂಗ್ ಇಲ್ಲ ಕಣಪ್ಪ.
ಮತ್ತೆ ನಮ್ಮ ಅಣ್ಣವರು, ಹಾಯ್ ಬ್ರೋ. ಗೈಸ್, ಬಂದು ದೇವಸ್ಥಾನಕ್ಕೆ ಇವಾಗ ನಮ್ಮಮ್ಮ ತಟ್ಟೆಗೆ ಪೂಜೆ ಸಾಮಾನು ಎಲ್ಲ ತುಂಬ್ಕತದೆ.
ಸರ್ ಗೈಸ್, ನನ್ ಮಾಡಿ
ಇವಾಗ ಇಲ್ಲಿಂದ ಇರಲಿ ಮುದವಿ, ನಿನ್ ತಲೆ ಏನ್ ನೋಡ್ತಾರೆ ಇರು. ಇವಾಗ ನಮ್ಮಮ್ಮ ಪೂಜೆ ಸಾಮಾನೆಲ್ಲ ತುಂಬ್ಕತದೆ, ಇರಲಿ.
ಕರಿಯವಾ.
ಇವಾಗ ನಮ್ಮಮ್ಮ ಪೂಜೆ ಸಾಮಾನೆಲ್ಲ ತುಂಬ್ಕತದೆ. ಇವಾಗ ದೇವ್ ದರ್ಶ ದೇವ್ರ ದರ್ಶನ ಮಾಡಕ್ ಹೋಗ್ಬೇಕು ಗೈಸ್. ಇವಾಗ
ಗೈಸ್, ಇಲ್ಲಿ ಕುತ್ಕೊಂಡು ಒಳ್ಳೆ ಹೊಡಿತಾನೆ ಗೈಸ್. ಇವ್ನ್ ಬಾಲ ನೋಡಿ ಗೈಸ್.
ಸೈಡ್ ಬೊಮ್ಮ, ಸೈಡ್ ಬೊಮ್ಮ. ಗೈಸ್, ಇಲ್ಲಿ ಇಷ್ಟೇ ಇಷ್ಟು ಕಿರುದಾರಿ ಅನ್ಕೊಳ್ಳಿ, ಸಿಕ್ಕಾಪಟ್ಟೆ ಈ ದಾರಿಗಣ ಹೋಗ್ಬೇಕು. ಗವಿಸಿದ್ದೇಶ್ವರ ದೇವಸ್ಥಾನ ಆದಿಚುಂಚನಗಿರಿಗೆ ಆಗಲ್ವಾ? ನಮ್ಮಮ್ಮ ಡುಮ್ಮಿ ಆಯ್ತಲ್ಲ, ಸೈಡ್ ಬಾ, ಸೈಡ್ ಬಾ. ಗೈಸ್ ಇಲ್ಲಿ ನೋಡಿ ಗೈಸ್, ಇಷ್ಟೇ ಇಷ್ಟು ದಾರಿ ಇರೋದು,
ಸರತು ಮೇಕ್ ಹೋಗ್ಬೇಕು, ಆಗಲ್ಲ ಟೈಮ್ ಆಯ್ತಂದ್ರೆ ನಿನ್ಗೆ.
ಇಷ್ಟೇ ಇಷ್ಟು ದಾರಿ ಗೈಸ್. ಚಿಕ್ಕ ದೇವಸ್ಥಾನ ಕೊಳಿಕೆ ಹೋಯ್ತು ಹಲೋ ಗೈಸ್, ಸಿಗ್ಗಿ ಹಾಕೊಂಡ್ಬಿಟ್ರೆ ಅಂತ ಮತ್ತೆ ಬಂದೆ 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 ಗೈಸ್, ಬಂದ್ಬಿಟ್ಟೆ. ಅಲ್ಲ, ಎಲ್ಲಿದ್ದಲ್ಲ ದೇವಸ್ಥಾನ ಅಲ್ಲಿಗೆ ಗೈಸ್. ಇಲ್ಲಿ ಆಯ್ತವ ಈ ದೊಡ್ಡ ದೊಡ್ಡ ಗೊಂಬೆಗಳು, ಇದ್ರ ಬೆಲೆ ಇವ್ರು ಆರ್ನೂರು ರೂಪಾಯಿ ಹೇಳಿದ್ರು. ನಮ್ಮವ್ವ ಮಹಾನ್ ತಾಯಿ ಪುಣ್ಯಾತ್ಮೆ ಮುನ್ನೂರು ರೂಪಾಯಿ ಕೇಳ್ತಾರೆ
ಅದು
ನೋಡಿ.
ಏ ಇರು ಅಂತ ತಗೋಬೇಕು ಸರ್, ಅದು ಸುಮ್ನೆ ಇದ್ಬಿಡು.
ಸುಮ್ಮನೆ ಅಡಿಯಮ್ಮ ಆರ್ನೂರು ರೂಪಾಯಿ ಅಂದ್ರೆ ಎಲ್ಲ ಐತೆ ಕಾಸು. ಗೈಸ್, ದೇವ್ರ ದರ್ಶನ ಎಲ್ಲ ಮಾಡಾಯ್ತು, ಪ್ರಸಾದ ಕೊಟ್ರು, ಪ್ರಸಾದ ತಿನ್ಕೊಂಡು ಫ್ಯಾಮಿಲಿ ಜೊತೆ ಬಂದಿದ್ದು ಸಿಕ್ಕಾಪಟ್ಟೆ ಖುಷಿ ಆಯ್ತು ಗೈಸ್. ಸಿಕ್ಕಾಪಟ್ಟೆ ಜನ ಗುರ್ತಿಡ್ದು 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 ಮಾತಾಡ್ಸಿದ್ರು, ಸಿಕ್ಕಾಪಟ್ಟೆ ಖುಷಿ ಆಯ್ತು. ಅಮ್ಮ ಏನ್ ತಗೋತಿದ್ಯಾ? ಇನ್ನೇನ್ ಪ್ಲಾನ್ ಆಗ್ತಿದ್ಯಾ ಶಶಿಕಲಾ?
ಗೊಂಬೆ ಎಲ್ಲಿ ಅದು ಕ್ಲಿಪ್ ತಗೋಬ ಸಸಿಲಕ ಕ್ಲಿಪ್ಗಳು
ಇಲ್ಲ ಗೈಸ್, ಕೊನೆಗೂ ಗೈಸ್ ಕೊನೆಗೂ ನಮ್ಮವ್ವ ಈ ಗೊಂಬೆನ ಮುನ್ನೂರು ರೂಪಾಯಿ ವ್ಯಾಪಾರ ಮಾಡ್ಬಿಟ್ಟು ತಗೊಬಿಡ್ತೀವಿ ಗೈಸ್. ನೆಕ್ಸ್ಟ್ ತಿಂಗಳು ನಮ್ಮವ್ವ ಫ್ರಿಡ್ಜ್ ತಗೊಂಡದಂತೆ, ಫ್ರಿಡ್ಜ್ ಮೇಕ್ ಮಾಡೋದಕ್ಕೆ ಈ ಗೊಂಬೆ ಬೇಕಂತೆ ನಮ್ಮಮ್ಮಂಗೆ. ಕ್ಲಿಪ್ ಬೇಕಾ?
ಏರ್ ಪಿನಗಳಿದ್ರು ಕೊಡಿ.
ಕ್ಲಿಪ್ ತಗತದೆ ಗೈಸ್ ಇವಾಗ ನಮ್ಮವ್ವ. ಗೈಸ್ ಆದಿ ಚುಂಚನಗಿರಿ ನೋಡ್ಕೊಂಡಾಯ್ತು, ಇವಾಗ ಮೇಲ್ಕೋಟೆಗೆ ಬಂದವಿ. ಮೇಲ್ಕೋಟೆ ಪ್ಲಾನ್ ಐತೆ ನೆಕ್ಸ್ಟ್ ಇನ್ನೆಲ್ಲಿಗಾರ ಬೇರೆ ಕರ್ಕೋದೆ ಹೆಂಗೆ ಟೆಂಪಲ್ ರನ್ ಮಾಡ್ತಾವೆ ಗೈಸ್ ಇವತ್ತು ನಾವು ನಮ್ಮ ಫ್ಯಾಮಿಲಿ ಜೊತೆಗೆ.
ಹ್ಮ್
ಮೇಲ್ಕೋಟೆಯಲ್ಲಿ ಮೇಲ್ಕೋಟೆಯಲ್ಲಿ ನಾಳೆ ನಾಳಿದ್ದೇನೋ ಜಾತ್ರೆ ಅಂತೆ, ಅದಕ್ಕೆ ಸಿಕ್ಕಾಪಟ್ಟೆ ರಶ್.
ನಾಳೆನೆ ಜಾತ್ರೆ ಅಂತೆ.
ನಾಳೆಗೆ ನಾಳೆನೇ ಜಾತ್ರೆ ಅಂತೆ ಗೈಸ್, ಅದಕ್ಕೆ ಸಿಕ್ಕಾಪಟ್ಟೆ ಜನ ಸೇರ್ಬಿಟ್ಟವ್ರೆ. ಇಷ್ಟೊಂದು ರಶ್ ಇರ್ತಿರ್ಲಿಲ್ಲ. ಮೇಲ್ಕೋಟೆ ಮೇಲ್ಕೋಟೆ ಹುಡುಗಿಯ ಬ್ಲೇಟ್ ಮೇಲ್ಕೋಟೆ ದೇವ್ರ ದರ್ಶನ ಎಲ್ಲ ಮಾಡಾಯ್ತು. ಮೇಲ್ಕೋಟೆ ವ್ಲಾಗ್ನ ನಮ್ಮಪ್ಪ ಮಾಡುತ್ತೆ. ಯಾವಾಗ ತಲೆ ಮುಂದಕ್ಕೆ ಇರಪ್ಪ, ಹಿಂಗಿಡ್ಕಪ್ಪ, ಕ್ಯಾಮ್ರಾ ಮುಚ್ಕೊಬಿಡಕಣಪ್ಪ.
ಹ್ಮ್.
ಹ್ಮ್ ಹ್ಮ್ ಹೇಳಪ್ಪ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಶ್ರೀ ಕ್ಷೇತ್ರ ಮೇಲ್ಕೋಟೆಗೆ ಬಂದಿದ್ದೀವಿ. ಮೇಲ್ಕೋಟೆಯಲ್ಲಿ ದೇವ್ರ ದರ್ಶನ ಎಲ್ಲ ಆಯ್ತು, ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಜನ ಸಖತ್ ರಸ್ಸು, ವೈರ್ಮುಡಿ ಉತ್ಸಾಹ ಇರೋದ್ರಿಂದ ಎಲ್ಲ ಭಕ್ತಾದಿಗಳು ಹೆಚ್ಚಿನ ರೀತಿಲಿ ಬರ್ತಾ ಇದ್ದಾರೆ. ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಆ ಜಾತ್ರೆ ಟೈಮ್ ಇರೋದ್ರಿಂದ ಬಹಳ ರಶ್ ಇತ್ತು.
ಇವಾಗ
ದೇವಸ್ಥಾನ ನೋಡ್ಕೊಂಡು ಈಗ ಕಲ್ಯಾಣಿ ಕೊಳಕ್ ಹೋಗ್ತಾ ಇದ್ದೀವಿ, ಅಕ್ಕ ತಂಗಿ ಕೊಳಕ್ ಹೋಗ್ತಾ ಇದ್ದೀವಿ.
ಅಕ್ಕ ತಂಗಿಗಳ
ಅದ್ ನೋಡ್ಕೊಂಡು ನಮ್ಮ ಊರ್ಗ್ ಹೋಗ್ತೀವಿ
ಅಷ್ಟೇ.
ಅಷ್ಟೇ.
ಧನ್ಯವಾದ
ಧನ್ಯವಾದಗಳು.
ಗೈಸ್. ನಮ್ಮ ಅಪ್ಪನ ವ್ಲಾಗ್ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ. ಏನು ಇಳ್ಕೊ ಹೋಗೋದು ವಿಡಿಯೋ ಮಾಡ್ಬೇಕಾ ಗೈಸ್? ನಮ್ಮಮ್ಮ ಕೊಳದಿಂದ ಇಳ್ಕೊ ಬರ್ತಾರಂತೆ, ಹೀರೋಯಿನ್ ತರ ನಾನು ವಿಡಿಯೋ ಮಾಡ್ಬೇಕಂತೆ. ನಮ್ಮ ಅಮ್ಮನ ವಿಡಿಯೋ ಮಾಡಾಕ್ತೀನಿ ರೀ ಗೈಸ್.
ನಿಮ್ಮ ಅಪ್ಪನ ನಿಮ್ಮ ಮಾಡಿ
ಇದೆ ಹಾ ಸರಿ, ಅಪ್ಪ ನಮ್ಮ ಅಪ್ಪನು ನಮ್ಮ ಅಮ್ಮನ ಇಳ್ಕೊ ಬರ್ತಾರಂತೆ ಗೈಸ್. ಅಕ್ಕ ತಂಗಿ ಕೊಳ ಅಂದ್ರೆ ಇದೆ ಗೈಸ್ ಮೇಲ್ಕೋಟೆದು.
ಪಾಪ ಗುರು ಏ ಸುಮ್ಮೀರು ಸರ
ಗೈಸ್ ಹೆಂಗ್ ಆಡ್ತಾನೆ ನೋಡಿ, ಹುಲಿ ಹುಲಿ ಆಡಂಗ್ ಆಡ್ತಾನೆ. ಇಷ್ಟೇ ಇಷ್ಟು ವಯಸ್ಸವರು. ನಾವು ಚಿಕ್ಕ ವಯಸ್ಸಲ್ಲಿ ಯಾರು ಹಿಂಗ್ ಹೊಡೆದಾಗ ಅವ್ರು ಹೊಡಿಯಕ್ ಆಗಲ್ಲ ಅಂದ್ರೆ ಹಿಂಗೆ ಹೊಡಿಯಕ್ ಹೋಯ್ತಿದ್ದೋ. ಎಲ್ಲದಲೆ ಹಾ ಭಾರಿ ಆಡ್ತಾನೆ.
ಏ ಸುಮ್ಮನೆ ಸುಮ್ಮನಿರು ಸರತ.
ಏನ್ ಹೊಡಿಯಕ್ ಬಂದಿಲ್ಲ? ಹಾ ತಲೆ ನನ್ ಮಗನೇ ಇನ್ನೆ
ಇಲ್ಲ ಹಿಂಗೆ
ಗೈಸ್ ಎಂಥ ತಲೆ ನೋಡಿ ಇದು, ದಪ್ಪ ತಲೆ ಅಂದ್ರೆ ಇದೆ.
ಇನ್ನೊಂದ್ಸತಿ ಓಡಿಸ್ಕೊತಿದ್ದೆ ಹೊಟ್ಟೋಗ್ಬಿಡು.
ಓ ಅಯ್ಯೋ ಹೊಡ್ಬಿಟ್ಯಾ? ಹೊಡ್ಬಿಟ್ಟು ನೋಡ್ತೀನಿ ಮಂಗೆ, ಹೋಗ್ಬಿಟ್ಟಿಲ್ಲ
ಅವಳು ಹತ್ಕೊತಿದ್ದ ಮನೆಗ.
ಅಣ್ಣ. ಹಾಯ್,
ಹಾಯ್ ಅಮ್ಮ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ?
ಅಯ್ಯೋ ಅಯ್ಯೋ
ಅಯ್ಯೋ ಅಯ್ಯೋ ಅದೆಲ್ಲ ಯಾಕೆ?
ಅಯ್ಯೋ ಚೆನ್ನಾಗಿದ್ದೀರಣ್ಣ?
Thank you thank you thank you thank you.
ಮೇಲ್ಕೋಟೆಯಲ್ಲಿ ಏನ್ ಫೇಮಸ್ ಅಂದ್ರೆ ಪುಳಿಯೋಗರೆ. ಅದಕ್ಕೆ ಪುಳಿಯೋಗರೆ ಪೌಡರ್ ತಗೋತಾ ಇದೆ ನಮ್ಮವ್ವ. ಇದೇ ಗೈಸ್ ಮೇಲ್ಕೋಟೆ ಮೇಲ್ ಮೇಲ್ಕೋಟೆ ಪುಳಿಯೋಗರೆ ಪೌಡ್ರು.
ನೂರೈವತ್ತು ರೂಪಾಯಿ ಕೊಟ್ಬಿಡು.
ತಾಯಿ ಕಾಲ್ ಕೆ ಜಿಗೆ ನೂರ ಐವತ್ತು ರೂಪಾಯಿ ಗೈಸ್, ಫೇಮಸ್ ಆಗಿರೋದಕ್ಕೆ. ಕೊನೆಗೂ ಟೆಂಪಲ್ ರನ್ ಎಲ್ಲ ಮುಗೀತು. ಇವಾಗ ಹಟ್ಟಿಗೆ ಬಂದು ಎಲ್ಲ ಫುಲ್ ಟಯರ್ಡ್ ಆಗಿ ಸುಸ್ತಾಗ್ಬಿಟ್ಟಿದೆ. ನಮ್ಮಮ್ಮ ಕುತ್ಕ ಬಾಳೆಹಣ್ಣು ತಿಂತಾದೆ, ನಾನು ಹಿಂಗೆ ಓಡಾಡ್ತವನಿ. ನಮ್ ದಡಿ ಆಲ್ರೆಡಿ ಬಿದೋಗ್ಬಿಟ್ಟವನಿ ಮನಿಕೊಂಡು. ಶಶಿಕಲಾ ಅವರೇ, ಇವತ್ತಿನ ಟೆಂಪಲ್ ರನ್ ಹೆಂಗಿತ್ತಮ್ಮ?
ಹ್ಮ್ ಸಖತ್ತಾಗಿತ್ತು.
ಸಕ್ಕತ್ತಾಗಿತ್ತು. ಖುಷಿ ನೋಡು ನಮ್ಮ ಅವ್ವಂಗೆ ಖುಷಿ ಆಯ್ತಾ?
ಚೌ ಚೌಡೇಶ್ವರಿಗೆ ಹೋಗ್ಬೇಕು ಒಂದ್ಸತಿ.
ಯಾವಾಗ?
ಈಗಲೆಲ್ಲ
Next temple run is Chowdeshwari ಅಂತೆ guys. Hi dad, how was your temple run today?
ಏನ್ ಹೇಳು?
Temple run ಹೆಂಗಿತ್ತಪ್ಪ?
ತುಂಬಾ ಚೆನ್ನಾಗಿತ್ತು. ದೇವಸ್ಥಾನಗಳೆಲ್ಲ ನೋಡಿದ್ಮಲ್ಲಪ್ಪ, ಇಷ್ಟ ಆಯ್ತು.
ಇಷ್ಟ ಆಯ್ತಾ? ನಿನ್ ಮಿಸ್ಸಸ್ ಜೊತೆ ಹೋಗಿದ್ದು, ನಿನ್ ಹೆಂಡ್ರ ಜೊತೆ ಹೋಗಿದ್ದು?
ಹ್ಞೂ ಐದು ನಡಿ.
ನಮ್ಮ ಅಪ್ಪಂಗೆ ಇದು ನಾಚಿಕೆ ಗೈಸ್,
ಹಿಂಗ್ ಮಾಡ್ಕೊಂಡ್ ಬಂದ್ಬಿಟ್ಟದಲ್ಲಪ್ಪ ಅಂತ ಹೆದರಿಕೆ ಆಯ್ತಂತ.
ಆಕ್ಸಿಡೆಂಟ್ ಆಗಿದ್ಕೆ.
ಹಾ, ಅವೇನನ್ ಮಾಡರ?
ಇಲ್ಲ ಇಲ್ಲ ಮಾಡಲ್ಲ ಬಿಡಿ ಇನ್ನೊಂದ್ಸತಿ ಅವ.
ಅವೇನನ್ ಮಾಡ್ಬೇಡ.
ಹ್ಮ್ ಸರಿ ಕಣಮ್ಮ, ಆಯ್ತು.
ಆ ಖಾರ ಖಾರ ಪಾರ ಏನನ್ ತಿನ್ನಿಸ್ತಿದೆ ನಾವ್ ಏನಾನ ತತ್ಬಿಡುದು ಯಾರ್ಗಾರ ಕೊಟ್ಕಿದ್ದೆ ಆಮೇಲೆ
ನಿಂಗ್ ತಗೋಬತ್ತೀನಿ ಇರು, ನಿಂಗೆ ತಿನ್ನಿಸ್ತೀನಿ ನಿಂಗಮ್ಮ.
ಬೈತಾರ ಆಮೇಲೆ.
ಸರಿ ಆಯ್ತು ಗೈಸ್. ಆಕ್ಸಿಡೆಂಟ್ ಪ್ರ್ಯಾಂಕ್ ಮಾಡಿದ್ನಲ್ಲ, ಅದಕ್ಕೆ ನಮ್ಮ ಮಾವ ನಮ್ಮ ಅಜ್ಜಿಗೆ ಹೇಳ್ಬಿಟ್ಟಿರೋದು. ನಮ್ಮ ಅಜ್ಜಿ ಇವಾಗ ಫೋನ್ ಮಾಡ್ಬಿಟ್ಟು ಬೈತಾ ಇದೆ, ಅಂಥವೆಲ್ಲ ಯಾಕೆ ಮಾಡಿ ಅನ್ಕೊಂಡು. ನಾವು ಒಂದ್ಸತಿ ಪ್ರ್ಯಾಂಕ್ ಮಾಡಿದ್ರೆ ಗೈಸ್ ಅದು ನೆಕ್ಸ್ಟ್ ಪ್ರ್ಯಾಂಕ್ ಬರೋವರೆಗೂ ಅದೇ ಪ್ರ್ಯಾಂಕ್ ಸುದ್ದಿ. ಇನ್ನೂ ಕೆಲವೊಂದು ಕಡೆ ಹೋದಾಗೆಲ್ಲ ನಿಮ್ಮ ಅಮ್ಮಂಗೆ ಲವ್ ಪ್ರ್ಯಾಂಕ್ ಮಾಡಿದ್ಯಲ್ಲ ಇದನ್ನ ಇನ್ನೂ ಕೇಳ್ತಾರೆ. ಇವಾಗೆಲ್ಲ ಹೋದ್ರೆ ನೆಕ್ಸ್ಟ್ ಟೈಮಿಂದ ಈ ಆಕ್ಸಿಡೆಂಟ್ ಪ್ರ್ಯಾಂಕ್ ಆದ್ಮೇಲೆ ಎಲ್ಲ ಆಕ್ಸಿಡೆಂಟ್ ಪ್ರ್ಯಾಂಕ್ ಬಗ್ಗೆ ಕೇಳ್ತಾರೆ.
The next day.
ಆ ಕಾಲೇಜ್ ಐಕ್ಳುಗಳೆಲ್ಲ ಅದಕ್ಕನ್ಬೋದೆ, ಅವರು ನಿಮ್ಮಂಗಲ್ವ ನಿನ್ನಂಗಲ್ವ?
ನಾನೇನಂತ ಹೋಯ್ದಮ್ಮ,
ಅದ್ ಯಾವ ಮೆಂಟ್ಲು ನನ್ ಮಗ ಅಂತ ಕಟ್ಕೊಂಡು ನೀನ್ ಬೆರ್ಗು ಅಂತ ಹಂಗೆ ಬೋದ್ರೆ
ಅವನ್ ಆಡೋದೇ ಬೆರ್ಗು. ಹ್ಮ್ ಅವನಾದ್ರೆ ಮೆಂಟ್ಲು.
ನೀವು ದೇಶದಿಂದ ಹಾಳಾದಿ, ಯಾವ ದೇಶದಿಂದ ಹಾಳಾದಿ, ಅವರೆಲ್ಲ ನಿನ್ಗೆ ಹೇಳಕ್ ಬಂದಿರ ಹಾಳಾಗು ಕಾಲೇಜ್ಗೆ ಬರ್ಬೇಡ ಅಂತ. ನೇ ಬುದ್ಧಿ ಕಲಿ.
ಗೈಸ್ ನಾನು ಇನ್ನೊಬ್ರಿಗೆ ಹೋದ್ರೆ ನಮ್ಮ ನಂಗೆ ಬೈತದೆ ನೋಡಿ. ಆಮೇಲೆ ಗೈಸ್ ಇವತ್ತು ನಮ್ಮ ಹಟ್ಟಿಲಿ ಮೇವೇನು ಅಂದ್ರೆ ಮೇಲ್ಕೋಟೆ ಪುಳಿಯೋಗರೆ ಗೈಸ್. ನೆನ್ನೆ ತಂದಿದ್ವಲ್ಲ ಪುಡಿ, ಅದರದ್ದೇ ಮೇವು ಮಾಡ್ಬಿಟ್ಟದೆ ನಮ್ಮ ಅವ್ವ ಇವತ್ತು. ಹಾ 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 ಹಾ. ಯಾವ್ದಾದ್ರು ಹುಡುಗಿ ಬಂದ್ಬಿಟ್ಟು ಯಾವನ್ ವಿಡಿಯೋದಲ್ಲಿ ಕಾಣಿಸ್ಕೊತಿದ್ಯಾ, ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಹೇಳಿತಾ, ಅದಕ್ಕೆ ಇವಾಗ ಮಕ ಮುಚ್ಕೊಳ್ದೆ ವಿಡಿಯೋ ತೋರಿಸ್ತಾ ಇರೋದು ಗೈಸ್. ಇಷ್ಟು ದಿವಸ ಮಕ ಮುಚ್ಕೊತಿದ್ದವನು ಯಾರೋ ಹುಡುಗಿ ಮೆಸೇಜ್ ಮಾಡಿರ್ಬೇಕು ಅನ್ಸ್ತೈತೆ ಗೈಸ್ ನಂಗೆ. ಅದಕ್ಕೆ ಮಕ ಓಪನ್ ಮಾಡ್ಕೊ ತೋರ್ಸೆ. ನಿನ್ಗೂ ಮೆಸೇಜ್ ಮಾಡ್ಬೇಕಂದ್ರೆ ಮಕ ತೋರ್ಸು ನನ್ನ ವಿಡಿಯೋದಲ್ಲಿ. ಅವನ್ ನೋಡಿ ಹೆಂಗ್ ನಿಂತವನಿ ಸೈಡಲ್ಲಿ, ಲೇ ಚೈಲ್ಡ್ ಬರಲೇ. ಏನಮ್ಮ ಶಾ ನಿಂದೆಲ್ಲ ನಿನ್ನೆಲ್ಲ ಗೈಸ್ ನಾನಲ್ಲಿ ವಿಡಿಯೋ ಮಾಡ್ತಿದ್ರು ಪ್ರಿನ್ಸಿಪಲ್ ಸರ್ ಹಿಂದೆ ಹಿಂದೆ ನೋಡ್ತವ್ರೆ ನನ್ನ. ಸರ್ ನಿಮ್ ಜೊತೆ ಒಂದು ವಿಡಿಯೋ ಮಾಡ್ಬೋದು ಸರ್? ಸರ್ ಒಂದೇ ಒಂದು ವಿಡಿಯೋ ಸರ್. ಸರ್ ಇಲ್ಲ ಸರ್, ನೀವು ಹೀರೋ ತರ ಇದ್ದೀರಾ ಸರ್. ಸರ್ ಒಂದು ಸೆಲ್ಫಿ ಸರ್, ಸರ್ ಒಂದು ಸೆಲ್ಫಿ.
ಗೈಸ್, ಕ್ಲಾಸ್ ಅಟೆಂಡ್ ಮಾಡ್ತಿದ್ವಿ. ನಮ್ಮ ಸರ್ ಒಂದು ಮುಖ್ಯವಾದ ಇಂಪಾರ್ಟೆಂಟ್ ವಿಷಯ ಹೇಳಿದ್ರು. ಆ ವಿಷಯ ಏನಂದ್ರೆ, ನಿಮ್ಗೇನೋ ಒಂಥರ ಕ್ರಿಂಜಿ ಅನ್ಸ್ಬೋದು, ಬಟ್ ಆದ್ರೂ ಇದನ್ನ ತಿಳ್ಕೋಬೇಕು. ಅಕಾರ್ಡಿಂಗ್ ಟು ಲಾ ಇದನ್ನ ತಿಳ್ಕೊಳ್ಳೋದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್. ಏನ್ ವಿಷಯ ಅಂದ್ರೆ, ಅಕ್ರಮ ಸಂಬಂಧದಿಂದ ಹುಟ್ಟಿರೋ ಮಗುಗುನು ಇರಲೇ ಅಕ್ರಮ ಸಂಬಂಧದಿಂದ ಹುಟ್ಟಿರೋ ಮಗುಗುನು ಇವಾಗ ಪಾಲ್ ಕೊಡ್ಬೇಕಂತೆ, ಅಂದ್ರೆ ಶೇರ್ ಕೊಡ್ಬೇಕಂತೆ. ಇವಾಗ ನಿನ್ನೆ ಬಂದಿರೋ ಜಡ್ಜ್ಮೆಂಟ್ ಅಂತ ಇದು, ನಿನ್ನೆ ಬಂದಿರೋ ಜಡ್ಜ್ಮೆಂಟ್ ಅಂತೆ ಗೈಸ್ ಇದು. ಅಕ್ರಮ ಸಂಬಂಧದಿಂದ ಹುಟ್ಟಿದ್ರು ಅವ್ರಿಗೆ ಪಾಲ್ ಕೊಡ್ಬೇಕಂತೆ ನಮ್ಮ ಸರ್ ಹೇಳ್ಕೊಟ್ರು. ಅದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತವನೆ. ಗೈಸ್, ಕ್ಲಾಸ್ ಎಲ್ಲ ಮುಗೀತು. ಇವತ್ತು ನಾಲ್ಕು ಕ್ಲಾಸ್ ಅಟೆಂಡ್ ಮಾಡೋನಿ. ಆಮೇಲೆ ನೀವು ಹೇಳಿದ್ರಲ್ಲ, ಇನ್ಮೇಲಿಂದ ಒಂದ್ ದಿವಸ ಬಿಟ್ಟು ಒಂದ್ ದಿವಸ ಇಲ್ಲ ಅಟ್ಲೀಸ್ಟ್ ಎರಡು ದಿವಸಕ್ಕೆ ಒಂದ್ಸತಿ ಆದ್ರೂ ಸ್ನಾನ ಮಾಡ್ತೀನಿ ಗೈಸ್. ಖುಷಿ ವಿಚಾರ, ನೀವು ಹೇಳಿದ್ರಿ ಅಂತ ಸ್ನಾನ ಮಾಡ್ತಾ ಇರೋದು ನಾನು. ಇಲ್ಲಾಂದ್ರೆ ತ್ರೀ ಡೇಸು ಹಿಂಗೆ ಹಿಂಗೆ ಮಾಡ್ತಿದ್ದೆ ಮೂರು ದಿವಸಕ್ಕೆಲ್ಲ. ಇವಾಗ ಕ್ಲಾಸ್ ಮುಗೀತು ಗೈಸ್, ನಾಲ್ಕು ಕ್ಲಾಸ್ ಅಟೆಂಡ್ ಮಾಡೋನಿ ಇವತ್ತು. ಇವಾಗ ಅಟ್ಟಿಗೆ ಹೋಯ್ತೀನಿ ಗೈಸ್ ನಿಮ್ಮ ಕರ್ಗೆ ಕರ್ಕೊಂಡು ಅಷ್ಟೇ. ನಿಮ್ದು ಊಟ?
ಊಟ ಆಯ್ತು ಕಣಪ್ಪ.
ಹ್ಮ್, ಹಿಂಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ.
ಆ ಸಪೋರ್ಟ್ ಏನು, Support follow ಏನ್ ಬೇಕು ಎಲ್ಲ ನಮ್ಮ ಇಡೀ ಎಂಟೈರ್ ಸ್ಟಾಫಿಗೆ ಕೊಡ್ತಾವೇನ.
Thank you. ಯಾ ಸ್ಟಾಫ್ ಪೂರ್ತಿ ನೋಡ್ತಾರಾ?
ಫುಲ್ಲು ಎಲ್ಲರೂ ನೋಡ್ತಾರೆ. ವಾ ಓ ಏನಪ್ಪ ಹಂಗಂದ್ರೆ, ಈಗ ಅವ್ರ ಮಗ ಅಂದ್ಮೇಲೆ ನಮಗೂ ಮಗ ಇದ್ದಂಗೆ ತಾನೇ.
ಹಾ ಹಾ
ಸ್ಟಾಫ್ ನಾವು ಕೊಲಿಗ್ ಮಗ ಅಂದ್ಮೇಲೆ ನೀವು ನಮ್ಮ ಹುಡುಗ ಅಲ್ವಾ, ಸಪೋರ್ಟ್ ಮಾಡೇ ಮಾಡ್ತೀವಿ.
ಹಾ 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 thank you thank you.
ನಮ್ಮ ಮನೆ ಪಕ್ಕದವ್ರ ಉದ್ದಿನ ಹಂಗೆ ಅಂತ ಹೇಳ್ತು ಇವ್ರು ನಿಮ್ಮ ಆಫೀಸರ್ ಮಗ ಅಲ್ವಾ ಅಂತ.
ಹಾ ಆಮೇಲೆ ನಮ್ಮ ನನ್ನ ಮಗನ ಫ್ರೆಂಡ್ಗಳು ಒಂದ್ ಮೂರ್ ನಾಲ್ಕೈದು ಜನ ಇದ್ದಾರೆ.
ಹಾ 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 ಹಾ
ಅದೆಲ್ಲ ನೀವ್ ಯಾರು ಏನು ಅಂತ ನನ್ನ ಒಂದ್ಸಲ ಇನ್ಸ್ಟಾಗ್ರಾಮಲ್ಲಿ ನೋ ನೋಡೋರು ಅವರು, ಪೋಸ್ಟ್ ಆಫೀಸಲ್ಲಿ ಇರೋರು ಅವರು ಹಂಗೆ ಅವ್ರ ಮಗ ಅಂತ ಅಂದ್ರೆ ಅವ್ರು ನಮ್ಮ ಕೊಲಿಗೆ ಅವರು, ಅವ್ರ ಮಗನೇ ಅವರು ಅಂತ ನಾನು ಹೇಳಿದೆ.
ಹಾ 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 ಹಾ
ಈಗ ಅವರೆಲ್ಲ ನೋಡ್ತಾರ, ಅವರು ಎಲ್ಲ ಫಾಲೋ ಮಾಡ್ತಾವ್ರೆ ಮಾಡ್ತಾವ್ರೆ.
ಓಹೋ ಓ, ಅವರೆಲ್ಲ ವಿಡಿಯೋಸ್ ನೋಡ್ತಾರ.
ಪಕ್ಕದವ್ರು ಹೇಳ್ತಿದ್ರು, ಅದಕ್ಕೆ ನೋಡಿ ಹಿಂಗೆ ಫಾಲೋ ಮಾಡಿ ಅಂತ.
Thank you thank you. ಬರ್ತೀನಿ ನಾನು.
ಬನ್ನಿ, ಹೋಗಿದ್ ಬನ್ನಿ, ಒಳ್ಳೆ
ಹಾ ಗೈಸ್, ನಮ್ಮ ಅಪ್ಪನ ಪೋಸ್ಟ್ ಆಫೀಸಿಗೆ ಬಂದಿದೆ.
ಹುಷಾರಾಗಿ ಹೋಗಿದ್ ಬನ್ನಿ ಸರ್.
ನಮ್ಮ ಅಪ್ಪಂದು ಬ್ಯಾಗ್ ಎತ್ಕೊಂಡು ಇಲ್ಲಿ ನಮ್ಮ ಅಪ್ಪನ ಬ್ಯಾಗ್ ಎತ್ಕೊಂಡು ಇವಾಗ ಅಟ್ಟಿಗೆ ಹೋಗ್ಬೇಕು ಗೈಸ್ ಅಷ್ಟೇ.
ಗಾಡಿ ಯಾಕಂದ್ರೆ ನಿಮ್ದು ಆ ಗಾಡಿ ಓಡಿಸಿ ನಿಧಾನಕ್ಕೆ ಓಡ್ಬಿಡಿ.
ಹೆಂಗುರಾ ಹಿಂಗ್ ಮಿಂಚುದ ಇದೆ, ರೆಡಿ ಆಯ್ತದೆ, ಹೆಣ್ಣು ನೋಡೋಕ್ ಬಿದ್ದಿದೆ ಹೆಂಗೆ?
ಸಾವಾಯ್ತು ಬನ್ನಿ ಕಣಲ್ಲ, ಗೊತ್ತಾಯ್ತಾ?
ಸಾಕು ಇದು ಒಂದು ಎಲ್ಲ ಹೆಂಗ್ರು. ಎಷ್ಟು ವರ್ಷ ನಿಮ್ಗೆ?
ನಮ್ಗಾಯ್ತು ಗುರು, ಐವತ್ತೈದು ವರ್ಷ ಗುರು.
ಎಷ್ಟು? ಐವತ್ತೈದು ವರ್ಷ ಆಗಿದ್ರು ಹುಡ್ಗ ಹುಡ್ಗ ಇದ್ದಂಗೆ ಇದೆಯಲ್ಲ ಗುರು.
ನಾನು ಯಾರು ಗುರು? ಮಂಡ್ಯದ ಹುಲಿ ಗುರು, ದರ್ಶನ್ಗೆ ರೌಡಿ
ರೌಡಿ. ನಮ್ ದೊಡ್ಡಪ್ಪ ಯಾವಾಗ್ಲೂ ಎನರ್ಜೆಟಿಕ್ ಗೈಸ್, ಯಾವಾಗ್ಲೂ ಹಿಂಗ್ ಇರ್ತಾರೆ ಗತ್ತು ಗತ್ತು ಅನ್ಕೊಂಡು.
ಮಂತ ಯಾವತ್ ಯಾರ ಸೂರ್ಯವಂಶ, ದರ್ಶನ್ಗೆ ರೌಡಿ.
ಗೈಸ್, ಮಧ್ಯಾಹ್ನಕ್ಕೆ ಊಟ ಅಂತ ಏನು ತಿಂತ ಇಲ್ಲ ನಾನು. ನಮ್ಮವ್ವ ಏನಿಲ್ಲ ಕಣಮ್ಮ, ಇಲ್ಲಿ ಮಾತಾಡ್ತಾ ಇರೋದು ವಿಡಿಯೋಗೆ. ಮೋಸಿ ಮೇನ್ ಜ್ಯೂಸ್ ಎಲ್ಲಿ ಮಡಗಿರೋದು? ಎಲ್ಲಿ ಮಡಗಿದೆ ಅಂದ್ರೆ ಜ್ಯೂಸ? ಓ ಗೈಸ್, ಇಲ್ಲಿ ನಮ್ಮವ್ವ ಮೋಸಂಬಿ ಹಣ್ಣು ಜ್ಯೂಸ್ ಮಾಡ್ಬಿಟ್ಟಿಟ್ಟಿದೆ. ಮಧ್ಯಾಹ್ನದ ಊಟ ಮೋಸಂಬಿ ಹಣ್ಣು ಜ್ಯೂಸು ಗೈಸ್ ನಂಗೆ. ಗೈಸ್, ನಮ್ಮ ಅಪ್ಪಂಗೆ ಫೋನ್ ಮಾಡ್ಕೊಡ್ತವನಿ. ಓಹೋ, ಸ್ನಾನ ಮಾಡೋರು ಬೆಳ್ಳ ಕಾಣಿಸ್ತಿದ್ಯಾ?
ಬರ್ತಾ ಇದ್ದಾರ್ಯಾ?
ಈಸ್ಕ ಬಂದನ ಅವನು ಬಂದನಂತ ಕಾಲೇಜು ರಜವಂತ ನಳಗ ಸರತು. ಹ್ಞೂ ಬತ್ನಿ ಅಂತ ಅವನ ಕಾಲೇಜ್ ರಜಾ ಅಂತ.
ಕಟ್ಟೆ ಮಾಡ್ಬಿಡ್ತು ಗೈಸ್. ನಂಗೆ ನಾಳೆ ಕಾಲೇಜ್ ರಜೆ ಇಲ್ಲ. ನಾಳೆ ನಮ್ಮ ಅಜ್ಜಿ ಮನೆಗೆ, ನಮ್ಮ ಅಜ್ಜಿ ಮನೆಯಲ್ಲಿ ಆರತಿ ಕುಡದಲ್ಲಿ ಮರಿ ಹೊಡಿತವ್ರೆ, ಆ ಫಂಕ್ಷನ್ಗೆ ಹೋಗ್ಬೇಕು. ಅದಕ್ಕೆ ನಮ್ಮವ್ವ ರಜಾ ಅಂತ ಹೇಳು ಅಂತ ಸುಳ್ಳು ಹೇಳ್ಕೊಡ್ತಾವಳೆ.
ಜೋರಣಗೂ ನಾನು ನಿನ್ನನ್ನು ಕಾಲೇಜಿಂದ ಬಾ ಅಂತ ಹೇಳುದು ನೀನೇ.
ಏನಾಗಲ್ಲ ಬಿಡ ಮತ್ತೆ. ಅದಕ್ಕೆ ಗೈಸ್ ನಮ್ಮಮ್ಮ ನನ್ನ ಸಪೋರ್ಟ್ಗೆ ರಜಾ ಅಂತ ಹೇಳು, ನಿಮ್ಮಪ್ಪ ಬೈತೆ ಅಂದ್ಬಿಟ್ಟು ಕಾಲೇಜ್ ರಜಾ ಅಂತ ಹೇಳ್ತಾರೆ ನನ್ನ ಕೈಯಲ್ಲಿ.
ಹಲೋ ಹಲೋ, ಅಯ್ಯೋ ಆಯ್ತು ಬಲೆ. ಇನ್ನೊಬ್ಬ ಮೆಂಟ್ಲ ನನ್ನ ಮಗ ನಂಗೆ ಆಯ್ತು.
ಮೆಂಟ್ಲು ನಮ್ಮ ಹೊಟ್ಟಿಲೊಂದು ಮೆಂಟ್ಲು ಉಟ್ಕೊಟ್ಟದೆ ಕಣವ.
ಬಾಸ್ಮತಿ ಅವನು ಸ್ಕೂಟ್ರ್ ಇಲ್ವಾ ತಕೊಬರಕ ಅಣ್ಣಂಗ
ಅವನು ಯಾರ ಜೊತೆಗೆ ಹೋದ ನಂದೆ? ಹಾಸ್ಪಿಟಲ್ ಅವನು
ಕೆನ್ನು ಅವನು ಹೋದಾರಂತ ಕಂದ.
ಬೆಳಗ್ಗೆ ಬೆಳಗ್ಗೆ ಎಷ್ಟೊತ್ತಿಗೆ ಗೈಸ್? ನಾಳೆ ಬೆಳಿಗ್ಗೆ ಎಷ್ಟೊತ್ತಿಗೆ ನಾಲ್ಕು ಗಂಟೆಗೆ ಎದ್ದು ನಮ್ಮ ಫ್ಯಾಮಿಲಿ ಎಲ್ಲ ಹೋಯ್ತಾ ಇರೋದು. ನಾನು ಹೋಯ್ತಿರ್ಲಿಲ್ಲ, ನಮ್ಮಮ್ಮ ಹೋಯ್ತದಲ್ಲ, ನಾನು ನಮ್ಮ ಅಮ್ಮಂಗೋಸ್ಕರ ಹೋಯ್ತವನಿಗೆ ನಿಜವಾಗ್ಲೂ. ಇಲ್ಲಾಂದ್ರೆ ನಾನು ಎಲ್ಲೋ ಹೋಯ್ತಿದ್ದಿ ಸೀರಿಯಸ್ ಆಗಿ.
ನಂದೇ ಆಟ ಅನ್ಕೊಂಡು ನಾನು ಇರಲ್ಲ ಎರಡು ದಿನ ಅಂತ ಇರಯ್ಯ.
ಏ ಇಲ್ಲ ಇಲ್ಲ ಇಲ್ಲ, ಹಾ ಹಾ ನಿಂಗೆ ನಿಂಗೋಸ್ಕರ ಅಂತ ಬಂದಿದ್ದೆ ನಿಜವಾಗ್ಲು ಗೈಸ್.
ಆದ್ರೂ ನಾನು ಆ ಆಯ್ತು ಬಾ
ಇದು ನಮ್ಮ ಅಮ್ಮನ ಹಣೆಗಳು ನಮ್ಮ ಅಮ್ಮಂಗೋಸ್ಕರ ಹೋಯ್ತಿರೋದು.
ಬಾ ಚಿಲ್ಕ ಚಿಲ್ಕ
ನಿಮ್ಗೆ ಔಷಧಿ ಹಚ್ಚಿಲ್ಲ ಅವನು?
ಯಾರಪ್ಪ? ಹಾ,
ಮಡಗು ನೀರು ಕೊಡು ಕುಡಿಯಾಕ. ಶುಂಠಿಗ
ನನ್ನ ಸಸಾಂಕ ಅನ್ಕೋಬಿಟ್ಯಾ?
ಬ್ಯಾಡ ಅಂದ್ಮೇಲೆ
ನಾನ್ ಬೇಡ ಅನ್ನ.
ಏನು ಆಗಲ್ಲ ಅಂತ ಅದ್ದವ್ರ.
ಡ್ಯಾಡಿ ಮೈ ಡಿಯರ್ ಡ್ಯಾಡಿ ಟಾಟಾ ಹೂವ.
ಹುಳ ಉಪ್ಟ ತಿಂದ್ರ
ಏನಪ್ಪ ಬೆಳ್ಗಾಗ್ಬಿಟ್ಟೆ
ಹುಳ ಉಪ್ಟ ತಿಂದ್ರ ಅಂತ.
ಅಪ್ಪ? ನೀನು ಕರಿಯನ ಬೆಳೆಯನ?
ಸರಿಯನ ಬೆಳೆಯನ ಮುಖ ನೋಡಿದ್ರೆ ಗೊತ್ತಾಗಲ್ವ?
ಯಾರು ನೀನ್? ನೀನೇ ಹೇಳು, ನಿಂಗೇನ್ ಅನ್ಸುತ್ತೆ?
ನಾ ಕಪ್ಪಿಗೆ ಕಣಪ್ಪ ಇರೋದು.
ಕೆಂಚ
ಇಲ್ಲ ಅದು ಯಾವ ಬಟ್ಟೆ ಕೊಡ್ಲ.
ಅಮ್ಮ ಕರ್ಗಿನ ಕರ್ಗ ಇದ
ಒತ್ರ ಜಾಡ್ಸಿ ಒತ್ರ ಜಾಡ್ಸಿ.
ಗೈಸ್ ನಮ್ಮ ಅಪ್ಪಣ್ಣ ಅಪ್ಪ ನೀ ಕರಿಯನ ಬೆಳೆಯನ ಅಂತ ಕೇಳಿದ್ಕೆ ಬೈನಿಲ್ಲ. ಅದೇ ಹೆಂಡ್ತಿ ಕೇಳಿದ್ಕೆ ಎಲ್ಲೆಲ್ಲೆಲ್ಲ ಲವ್ ಕಿತ್ಕೊ ಬಂದ್ಬಿಡ್ತು ಹಂಗೆ ನಮ್ ಡ್ಯಾಡಿಗೆ. ಉಸ್ನೆಗೆ ನೋಡಿ ಗೈಸ್ ಹೆಂಗಿದ್ದಿದ್ದು ನಮ್ಮಪ್ಪ
ದುರ್ಯೋಧನ ಎಷ್ಟು ಜನ ನೋಡಿ ಲೈಕ್ ಮಾಡಿದಾರಲ್ಲ ಅದ.
ದುರ್ಯೋಧನಂದು. ಗೈಸ್ ನಮ್ಮಪ್ಪ ಒಂದು ದುರ್ಯೋಧನದ್ದು ಮತ್ತೆ ಭಕ್ತ ಪ್ರಹ್ಲಾದದ್ದು ಒಂದು ಡೈಲಾಗ್ ಹೇಳಿತಲ್ಲ ಗೈಸ್, ಅದು ಎಷ್ಟು ಜನ ನೋಡೋರೆ ಅಂದ್ರೆ ಐವತ್ ಸಾವಿರ ನೋಡೋರೆ, ನಾಲ್ಕೂವರೆ ಸಾವಿರ ಜನ ಲೈಕ್ ಕೊಡೋರೆ ಕಣಪ್ಪ. ಇನ್ಸ್ಟಾಗ್ರಾಮ್ ಅಲ್ಲಿ ಐದ್ ಲಕ್ಷ ನೋಡೋರೆ, ಒಂದ್ ನಲ್ವತ್ತೈವತ್ತು ಸಾವಿರ ಲೈಕ್ ಕೊಡೋರು ಕಣಪ್ಪ.
ಹ್ಮ್ ಅಷ್ಟೇ.
ಹ್ಞೂ ಕಣಪ್ಪ.
ಲೈಕ್ ಕೊಟ್ಟವ್ರಿಗೆಲ್ಲ ತುಂಬಾ thanks. ಹಾಗೆ ನೋಡ್ತಾ ಇರಿ. ಹಾ
ಹ್ಮ್ ಕೆಲಸ ಇವತ್ತು ಜಾಸ್ತಿ ಐತಾಪ.
ಇವತ್ತು ಕೆಲ್ಸಕ್ಕೆ ಸರ ಇದು ಹೋಗಿತ್ತೀರ ಕಣಪ್ಪ, ಸಾವು ಹೋಗಿದ್ನಲ್ಲ.
ಸಾವಿನ ಹಂಗೆ ನುಗ್ಬಿಟ್ಟಿಯಪ್ಪ ಹೊಟ್ಟಿ ಒಳಿಕೆ.
ಇಲ್ಲ, ಸ್ನಾನ ಮಾಡಿದೆ.
ನಿನ್ ಬ್ಯಾಗ್ ಎತ್ಕೊ ಬಂದವನೇ. ನಿಮ್ ಆಫೀಸಲ್ಲೆಲ್ಲ ನೋಡೋರಂತಲ್ಲಪ್ಪ, ಆಫೀಸಲ್ಲೆಲ್ಲ ಅಯ್ಯೋ ಸಕ್ಕದಾಗಿ ಮಾಡ್ತೀಯ ಕಣಪ್ಪ ವಿಡಿಯೋಸ ಅಂತಿದ್ರು.
ಏನ ಏನಂದ್ರು ಯಾರಂಗಂದವರು?
ಹ್ಮ್ ಪೂರ್ಣಿಮಾ ಮೇಡಮ್ ಅವರು, ಆಮೇಲೆ ಇನ್ನೊಬ್ರು ಸರ್ ಅವರೇ, ಅವರು ಎಲ್ಲ ಹಂಗಂತಿದ್ರು.
ಪೋಸ್ಟ್ ಮಾಸ್ಟ್ರು
ಪೋಸ್ಟ್ ಮಾಸ್ಟರ್ ಯಾರೋ ಗೊತ್ತಿಲ್ಲ. ಏನಂದ್ರ ಆಫೀಸಲ್ಲೆಲ್ಲ ನಿಂಗೆ?
ಹುಡುಕ ಬರಲ್ಲ, ಸರಿಯಾಗಿ ಮಾಡಕ್ ಬರಲ್ಲ ಅಂತಾರ ಕಣಪ್ಪ ನೀವು.
ಹ್ಮ್
ಡೌ ಮಾಡೋದು ಅಪ್ಪ, ನೀನ್ ಯಾವಾಗಪ್ಪ ಕಲ್ತೆ ಡೌ ಮಾಡೋದ?
ಯಾವ ಡವ್ ಮಾಡೋಲ್ಲ, ಕಲಿಯೋದು ಬೇಕಾದಷ್ಟದ ಅಂತಷ್ಟೇನು ಚೆನ್ನಾಗಿ ಬರಲ್ಲ.
ಕಾಲ್ ಕಾಲ್ದಿಂದ ನಂಗೆ ಸುಳ್ಳು ಹೇಳ್ಕೊಂಡೆ ಬಂದ್ಬಿಟ್ಟವ್ರೆ ಕಣಪ್ಪ. ನೀನ್ ದೊಡ್ಡ ಆಕ್ಟರ್ ಕಣಪ್ಪ, ಅದನ್ನ ಮೆಚ್ಚಿ ನಾಲ್ಕು ಲಕ್ಷ ಜನ ಐದ್ ಲಕ್ಷ ಜನ ನೋಡ್ತಾರೆ ಅಂದ್ರೆ ನೀನು ದೊಡ್ಡ ಆಕ್ಟ್ರೇ ಕಣಪ್ಪ. ನನಗೆ ನೀನು ದೊಡ್ಡ ಆಕ್ಟರ್ ಕಣಪ್ಪ.
ಸುಳ್ಳು ಕಣ್ಣಡಿ
ಏ ಇಲ್ಲ ಕಣಿರಪ್ಪ, ಹೋಗೋದ್ ಬೇಡವಾ ಅವ್ರೊಟ್ಟಿಗೆ?
ಬೇಡ ಅನ್ನಲ್ಲಪ್ಪ.
ಓ ಗೈಸ್, ನಮ್ಮಪ್ಪ ಒಬ್ನೇ ಇರ್ಬೇಕೈತೆ, ಭಯ ಐತೆ ಅನ್ಬಿಟ್ಟು ಬೇಡ ಅಂತ ಇರೋದು. ಒಬ್ನೇ ಇರಕ್ ಭಯಪ್ಪ?
ಹೌದು ಕಣಪ್ಪ.
ಅಯ್ಯೋ ಬಿಡಪ್ಪ, ಅಪ್ಪ ಒಂದ್ ಫೋನ್ ಹಾಕಪ್ಪ ಸಾಕು, ಹುಡಿಕ ಬತ್ತೀನಿ ನೀನು ಎಲ್ಲ ಇದ್ರುವೆ ಆಯ್ತಾ?
ಏನ್ ಮಾಡ್ದೆ ಫೋನ್ ಹಾಕಿ? ಹ್ಮ್
ಅಪ್ಪ ಹೋಗಿ ಬರ್ತೀನಿ ನಾನುವೇ, ನೀನು ಬಾ ಇರ್ಲಿ.
ಹೋಗಿದ್ಪ ಆಯ್ತು, ಉಳ್ಕೋಬೇಡಿ ಬರಲ್ಲ ಕಣ, ಹೋಗಿ ಉಳ್ಕೋಬೇಡಿ, ಬಂದ್ಬಿಡಿ.
ಹ್ಮ್ ಸರಿ ಸರಿ ಕಣಪ್ಪ, ಆಯ್ತು.
ಹಾ
ಗೈಸ್ ಇವಾಗ ನಮ್ಮ ಅಜ್ಜಿ ಮನೆಗೆ ಹೋಗಿ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಆರತಿ ಕುಡ್ಕೋಬೇಕು ಗೈಸ್.
ಕೊಡ್ಬೇಕಣ ಹೋಗು, ಯಾವ ಒಳ್ಳೆ ಕಾಸ ಯಾವ ತರ ಇಸ್ಕೊಂಡಿರೋದು
ಇಲ್ಲ ತೋರ್ಸು ಒಳ್ಳೆ ಕಾಸು ಗೈಸ್, ನಮ್ಮಪ್ಪ ಒಳ್ಳೆ ಕಾಸು ಇಟ್ಟದೆ. ಅಕ್ಕ
ಈಸ್ಕೊಂಡ್ ಕೊಟ್ರಿ
ಕೊಟ್ಟಿ ಕೊಡ್ದಾನೆ ಬಂದಾನೆ ಈಗ, ಅದಕ್ಕೆ ತಾನೇ ಹೋಗಿದ್ದು ನಾನು ಕೆಲ್ಸ ಇಟ್ಕೊಂಡು.
ಏನಪ್ಪ ಒಳ್ಳೆ ಕಾಸು ಇಟ್ಬಿಟ್ಟಿದ್ಯಾ?
ಇಲ್ಲ, ಈ ಟೀ ಶರ್ಟ್ ಇಕ್ಕಂದೆ
ನಾಳೆಗೆ
ಅವನ್ಗೂ ಸರತ್ ಕಸಿ ಇಂಥವ್ ಎರಡು ತಂದಿದ್ಯಾ ಅವತ್ತು.
ಸಸಂಕಿಗೆ ಕೊಟ್ಬಿಡು. ಅಪ್ಪ ಏನಕ್ಕೆ ಕಾಸದು?
ಹಂಗೆಲ್ಲ ವಿಡಿಯೋ ಇಡ್ಲ, ಅದ್ಯಾಕ್ಲ ಗಳಿಗೂ ವಿಡಿಯೋ ಮಾಡ್ದೆ?
ಸರತು ಏನಂದ್ರೆ ಜನ ಮಡ್ಗು ಏನು ಕುಬೇರ್ನಲ್ಲ ನೀನು ಮಗ.
ಏ
ಏನಾದ್ದಪ್ಪ, ಎಲ್ ಸಾಲ ಇಸ್ಕೊಂಡೆ? ಹ್ಮ್
ಹೇಳ್ತೀನಿ ತಗೋ,
ಏ ನಿನ್ಗ ಯಾವ ಶರ್ಟ್ ಇಕ್ಕಂದೆ ತಗರಮ್ಮಂತ ಕೊಡ್ಲಿ ತೆಗ್ದು ಒಂದ
ಯಾವ್ದಾರ ಒಂದ್ ಕೊಡ ಮಾತಾಗಿ.
ಟೀ ಶರ್ಟ್ನ ಇಕ್ಕಲ್ಲ.
ಗೈಸ್ ಈ ದುಡ್ಡು ನಮ್ಮಪ್ಪ ಸಾಲ ಇಸ್ಕೊ ಬಂದಿರೋದು ಗೊಬ್ರಕ್ ಕೊಡ್ಬೇಕಂತೆ ಗೈಸ್, ಅದಕ್ಕೋಸ್ಕರ.
ಲೋನ್ ಆಗಿರೋದು
ಲೋನ್ ಆಗಿರೋದಾ? ಆಗೋಯ್ತಾ ಅದು ಲೋನು?
ಕೊಟ್ಟು ಹೋಯ್ತು ಅನ್ಗಕ್ಕೆ ಅಂತಂದ.
ವಾ ಗೈಸ್, ನಮ್ಮಪ್ಪ ಯಾರಿಗೋ ಸಾಲ ಇಸ್ಕೊಂಡಿದ್ದು ಬಡ್ಡಿ ಸಾಲಕ್ಕೆ ಒಂದ್ ಮೂರ್ ಲಕ್ಷ, ಅದನ್ನ ಯಾವ್ದೋ ಲೋನ್ ಮಾಡಿಸ್ಬಿಟ್ಟು ಆ ಮೂರ್ ಲಕ್ಷ ತೀರ್ಸದೆ ಗೈಸ್.
ತಗೋ ಐನೂರು ರೂಪಾಯಿ ಕೇಳ್ದಿಲ್ಲ,
ಅಪ್ಪನ್ ಸ್ಟ್ರಗಲ್ ನೋಡಿ ಗೈಸ್.
ಇಲ್ಲ ಚಿಂದ್ರ ಇಸ್ಕೋಬೇಕಲ್ಲ, ಅಲ್ಲಿ ಹೊಸಿ ಚಿಂದ್ರ ಬೇಕಾಗಿಲ್ಲ ಕಣ್ ಸರ್ ಅದು.
ನಮ್ಮ ಅಮ್ಮಂಗೆ ಐನೂರು ರೂಪಾಯಿ ಅಪ್ಪ ನಂಗೆ.
ನೂರ್ ನೂರು ರೂಪಾಯಿ ಇದ್ರು ಕೊಡಿ.
ನೀನೇ ಕೊಡು ದುಡ್ಡ ಅಂತ ಹೇಳಿ ಅಂತ ಇಲ್ಲ ಚೇಂಜ್ ಇಲ್ಲ, ನಿನ್ನೆ ಕೊಡುವಂದಲ್ಲ ಐನೂರು ರೂಪಾಯಿ ಬೇಕಿದ್ ಗೊಬ್ಬರ ಕೊಡ್ಬೇಕಣಪ್ಪ ಇಲ್ಲಿ ಕರೆಕ್ಟಾಗಿ ಲೆಕ್ಕ ಹಾಕ್ತೇನೆ.
ಹ್ಮ್ ಅಪ್ಪ ನೋಡಿ ಗೈಸ್, ಅಪ್ಪಂದಿರು ಎಷ್ಟೊಂದು ಸ್ಟ್ರಗಲ್ ಮಾಡಿ ಮನೆಗೆ ಲಕ್ಷಾಂತರ ರೂಪಾಯಿ ಸಾಲ ಇದ್ರು ನಗ್ನಗ್ತಾ ಇರ್ತಾರೆ ನಮ್ಮ ಮುಂದೆ. ಗ್ರೇಟ್ ಡ್ಯಾಡೀಸ್ ಅಲ್ಲ ನೋಡಿ, ನಾವು ಚೆನ್ನಾಗಿರ್ಬೇಕು ಅಂತ ಮನೆಗೆ ನಮ್ಮ ಮನೆಗೆ ಸಾಲ ಇದೆ ಗೈಸ್. ನಮ್ಮ ಮನೇಲಿ ಒಂದಷ್ಟು ಲಕ್ಷಗಳ ಸಾಲ ಇದೆ, ಅವನ್ನೆಲ್ಲ ತೀರ್ಸ್ಬೇಕು. ಬೇರೆ ಏನಕ್ಕೂ ಮಾಡಿಲ್ಲ, ಬರೀ ಹೊಲಕ್ಕೆ ಮತ್ತೆ ಮನೆ ಪೇಂಟ್ ಮಾಡ್ಸವಿ. ನಮ್ಮ ಹಿಂದೆ ಮನೆ ಅಂದ್ರೆ ಇವಾಗ ಕಾಣಿಸ್ತೈತಲ್ಲ ಹೊಸ ಮನೆ, ಈ ಹೊಸ ಮನೆ ಪೇಂಟು ಮತ್ತೆ ಶುಂಠಿ ಆಗ್ತು, ಶುಂಠಿ ಲಾಸು ಮತ್ತೆ ಟೊಮೊಟೊ ಈ ತರ ಬೆಳೆಗಳು ಸಿಕ್ಕಾಪಟ್ಟೆ ಲಾಸ್ ಆಗಿ ಸಾಲ ಆಗಿರೋದು. ನಮ್ಮಪ್ಪ ಬೇರೆ ಇನ್ನೇನಕ್ಕೂ ಸಾಲ ಮಾಡಿಲ್ಲ. ಇವಾಗ ಆ ಸಾಲ ತೀರ್ಸಕ್ಕೆ ಅವ್ರು ಕೆಲಸ ಮಾಡೋ ಜಾಗದಲ್ಲಿ ಲೋನ್ ತಗೊಂಡು ಒಬ್ರಿಗೆ ಬಡ್ಡಿ ಸಾಲ ಆ, ಮೂರ್ ಲಕ್ಷಕ್ಕೆ ಬಡ್ಡಿ ಕಟ್ತಿದ್ದು, ತಿಂಗ್ಳಿಗೆ ಒಂದ್ ಹತ್ತು ಸಾವಿರ ಅಷ್ಟು ಕಟ್ತಿದ್ ನಮ್ಮಪ್ಪ ಬಡ್ಡಿ. ಆ ಸಾಲ ತೀರ್ಬೇಕು ಅಂದ್ಬಿಟ್ಟು ಇವಾಗ ಅದು ಕೊಟ್ಟೈತೆ ಗೈಸ್ ಅಷ್ಟೇ. ಮಗ ಐನೂರು ರೂಪಾಯಿ ಚೇಂಜ್. ಅಲ್ಲ ಗುರು ಬೈಲಿ ಮೇಕೆಲೇ ಗುರು ಬೈಲಿ ಹತ್ರಕ್ಕೆ ಬೈಲಿ ಹತ್ರಕ್ಕೆ ಬಲ ಇಲ್ಲಿ ಬಾರ ಹತ್ರಕ್ಕೆ ಅದ್ಯಾಕ ಬಲ ಅದ್ಯಾಕ್ಲ ಗೈಸ್, ಇವ್ನು ಯಾರು ಗೊತ್ತಾ? ಮೇಲ್ಕೋಟೆಗೆ ನಮ್ ಜೊತೆಗೆ ಬಂದಿದ್ದಾನೆ. ಇರಲೇ, ಕಾಲ್ ಕಾಲಲ್ಲೇ ಒದಯಕ್ ಬಂದಿದ್ದಲ್ಲ, ಅದೇ ಈ ತಲೆ ಮುದದಿ ಮಗನ.
ಗಾಯ್ಸ್, ಇವ್ನ್ ಯಾರು ಫಾಲೋ ಮಾಡ್ಬಿಡಿ ಗಾಯ್ಸ್.
ಗೈಸ್, ನಮ್ಮ ಮನೇಲಿ ಇಷ್ಟ ಸಾಲ ಅದೇ ಅಷ್ಟು ಸಾಲ ಅದೇ ಅಂತ ನಾನು ಹೇಳ್ಕತ್ನಿಲ್ಲ, ಅದು ನಿಮ್ಗೆ ಏನ್ ಅನ್ಸುತ್ತೋ ಗೊತ್ತಿಲ್ಲ ನೋಡೋರ್ಗೆ. ಬಟ್ ನಾನು ಸೀರಿಯಸ್ ಆಗಿ ನನ್ನ ಎಷ್ಟೊಂದ್ ಜನ ನಾನು ಸಿಗ್ತಾರಲ್ಲ, ಅವರೆಲ್ಲ ನನ್ನ ಅಣ್ಣ ತಮ್ಮನ್ ಥರ, ಫ್ರೆಂಡ್ ಥರ, ಎಷ್ಟೋ ದಿವಸದ ಪರಿಚಯ ಇರೋ ಒಂಥರ ಮಾತಾಡ್ತಾರೆ. ಅದಕ್ಕೆ ನಾನು ನಿಮ್ಮನ್ನ ಒಂಥರ ನಮ್ಮ ಕುಟುಂಬದವರು. ನಾನು ಅದಕ್ಕೋಸ್ಕರ ನಿಮ್ಮ ಹತ್ರ ಏನು ಹೇಳ್ಕೊಳಕ್ಕೂ ಏನು ಹಿಂದೆ ಮುಂದೆ ನೋಡಲ್ಲ. ನಮ್ಮ ಫ್ಯಾಮಿಲಿ ಏನೈತೆ ಅದನ್ನೇ ತೋರಿಸ್ತೀನಿ. ಅದಕ್ಕೋಸ್ಕರ ಗೈಸ್, you are ನೀವೊಂಥರ ನಮ್ಮ ಕುಟುಂಬದವ್ರು ಇದ್ದಂಗೆ ಅಲ್ವಾಪ? ನಮ್ಮ ವಿಡಿಯೋ ನೋಡೋರು ನಮ್ಮ ಕುಟುಂಬದವ್ರು ಇದ್ದಂಗೆ ಅಲ್ವಾಪ?
ಹ್ಮ್ ಇದೇನು ಚಿಲ್ಲರೆ ಇಸ್ಕೊಂಬಂದಿದೆ, ಕೊಟ್ಬಿಡೋಗು.
ಗೈಸ್, ಈ ಐನೂರು ರೂಪಾಯಿ ನಮ್ಮ ಅಮ್ಮಂಗೆ ನಾಳೆ ಆರತಿ ಕೊಡ್ಕೊಯ್ತಾರೆ. ಅದಕ್ಕೆ ತಗೋ, ನಾನ್ ಕೊಡ್ತಾ ಇರೋದು, ಮಡಿಕೊ, ಮಜ್ಜಾ ಮಾಡ್ಕೊ.
ಹ್ಮ್ ಹ್ಮ್ ನಾ ನೂರು ರೂಪಾಯಿಗೆ ಚೇಂಜ್ ಇಸ್ಕೊ ಅಂತಂದು ಕಳ್ಳೆ, ಹತ್ತತ್ತು ರೂಪಾಯಿನವ
ಏನಂತಮ್ಮ
ಏ ಕಾರ್ತಿ ಇದೆ ಕೆರೆ ಬೇಕಲ್ಲ ನಮ್ಮ ನಿಮ್ಮೂರಲ್ಲಿ ಸಿಕ್ಕಲ್ಲ.
ಹತ್ತತ್ತು ರೂಪಾಯಿನ ಇಸ್ಕೊಬಂದು ಹೊಸಿ ಚಿತ್ರ ಕಸ್ಬೇಕಾಗಿಲ್ಲ.
ಇವಾಗ ತಿರ್ಗಾ ಹತ್ತತ್ತು ರೂಪಾಯಿ ಇಸ್ಕೊಬರ್ಬೇಕಂತ ಗೈಸ್. ನಮ್ ಬಾಳು ಹೆಂಗ ಆಗ್ಬಿಟ್ಟದೆ ಅಂದ್ರೆ ಪುಟ್ರಂಗಣ. ಡ್ಯಾಡಿ
ಏನಪ್ಪ ನಾಳೆ ಕಾಲೇಜ್ ನಿಜವಾಗ್ಲೂ ಇಲ್ಲವಪ್ಪ?
ಬರ್ತೀನಿ ಡ್ಯಾಡಿ, ಟಾಟಾ ಬಾಯ್ ಬಾಯ್.
ಬರೇ ನೀನು ನನ್ನ ನಿಜವಾಗ್ಲೂ ಕಾಲೇಜ್ ಕುಡ್ಸ್ಕೊಬೇಡ ಕಣ, ಎಷ್ಟು ಹೇಳಿದ್ರು ಕೇಳ್ತಾ ಇಲ್ವಲ್ಲ ನೀನು. ನೀನ್ ಯಾವಾಗ್ಲಾದ್ರು ಮಾಡ್ಬೋದು, ಎಷ್ಟು ವರ್ಷ ಆದ್ರೂ ನೀನು ರೀಲ್ಸ.
ಏನಿಲ್ಲ ಕಣಪ್ಪ
ಆಮೇಲೆ ಓದ್ ಹಿಂದಕ್ಕೆ ಹೋದ್ಮೇಲೆ ಎಲ್ಲಿ ಓದ್ದೆ? ಸುಳ್ಳು ಹೇಳ್ಬಿಟ್ಟು ಇದೆ ಕಾಲೇಜ್ ಅದ ಅಂತ, ಇಲ್ಲ ಅಂತ, ರಜಾ ಅಂತ.
ಡ್ಯಾಡಿ, ಬರ್ತೀನಿ, ಟೇಕ್ ಕೇರ್, ಲವ್ you, ಹುಷಾರು, ಬರ್ತೀನಿ.
ಆಯ್ತು ನಡಿಯಪ್ಪ.
ಪೂರ್ತಿ ದೇಶವೇ ನೋಡಕ್ ಹಾಕವನಿ ಕಣಮ್ಮ,
ವಾ
ದೇಶವೆಲ್ಲ ನೋಡುತ್ತೆ ನೀನ,
ಅವ್ವ ಕರಿ ಮೊಕ್ಕೆ ದೇವಸ್ಥಾನ ನೋಡಕ್ ಹಾಕಿದನಂತ.
ದೇಶವೆಲ್ಲ ನೋಡುತ್ತೆ ನೀನ. ಕರಿ ಮಕ್ಕುವ ಬೆಳಿ ಮಕ್ಕುವ ಏನ್ ನಾವೇನ್ ಬೆಳ್ಗುಟ್ಟಿದೀವಾ ನೋಡಿ, ನಾವು ಕರಗಿರೆ ಏನಾದ್ದು ಕರಿಯೋ ಬಿಳಿಯೋ ಅಷ್ಟೇ.
ಅದಕ್ಕೆ ಹಾಕಿದೆ ತಕೋಗಿ.
ಯಾವನೇ ಕರಿ ಬೆಳಿಯಲ್ಲ.
ಚೆನ್ನಾಗಿ ಕಾಣಿಸ್ತಾ ಇಲ್ಲ ನಿನ್ಗೆ.
ನೋಡಕ್ ಬಂದಾರಲ್ಲ ನಿನ್ನೆ ತಡಿಕೊಂಡು ಕೆಲವ್ರವ್ರು.
ಹ್ಮ್ ಮತ್ತೆ
ಈ ಮಗನ ನೋಡಕ್ ಬಂದಾರಲ್ಲ ಜನ.
ಬನ್ನಿ ಸರ್.
ಬರ್ಬಾರ್ದಾ?
ಹೋಗಿ ಚಂದ ಐತೆ, ಹೋಗವ ಹೋಗಪ್ಪ ಹೋಗಿ.
ಹಾ, ಹೋಯ್ತೀವಿ ನಾವೇ, ನಮ್ಮ ಅಜ್ಜಿ ಹಟ್ಟಿ ಹೋಯ್ತಾ ಇರೋದು. ಗೈಸ್, Gnanavi ನೋಡಕ್ ಹೋಯ್ತಾವಿ. Gnanavi ಅವ್ರ ಅಮ್ಮಂಗೆ ಹುಷಾರಿಲ್ಲ, ಅದಕ್ಕೆ ಸ್ವಲ್ಪ ಫ್ರೂಟ್ಸ್ ತಗೋ ಹೋಯ್ತವನಿ ಗೈಸ್. Gnanavi ಅವ್ರ ಅಮ್ಮಂಗೆ, Gnanavi ಅವ್ರ ಅಮ್ಮನ್ ನೋಡ್ಕೊಂಡು ಹಂಗೆ ಜ್ಞಾನವಿನ ತೋರಿಸ್ತೀನಿ ಗೈಸ್ ಇವತ್ತು ನಿಮ್ಗೆ. Gnanavi ಏನಕ್ಕೆ ಬಂದಿಲ್ಲ ಅಂದ್ರೆ Gnanavi ಅವ್ರ ಅಮ್ಮಂಗೆ ಹುಷಾರಿಲ್ಲ, ಅದಕ್ಕೋಸ್ಕರ ಬಂದಿಲ್ಲ ಅವಳು ಇಷ್ಟು ದಿವಸ ಆದ್ರೆ.
ನನ್ನ ಕಣ್ಣೇ ಓ ನನ್ನ ಕಣ್ಣೇ ಕಣ್ಣೀರ
ಚಿಕ್ಕಪ್ಪ ಚಿನ್ನು ಮಗು ಇದು. ನಾನು ಪಪ್ಪಿ ಕೊಟ್ಬಿಡು.
ಜ್ಞಾನ ಚಿನ್ನು. ನಮ್ ಚಿಕ್ಕಪ್ಪ ಅನ್ಬಿಡು. ಚಿಕ್ಕಪ್ಪ ಚಿಕ್ಕಪ್ಪನ ಹೆಂಗ್ ನೋಡ್ಕೋತವಳು ಫ್ರಂಟ್ ಕ್ಯಾಮ್ರಾ. ಗೈಸ್, ನಮ್ Gnanavi ಕರ್ಕೊಂಡು ಒಂದ್ ರೌಂಡ್ ಓಡಿಸ್ತಾವನಿ ಇವಾಗ.
ಅಯ್ಯ ಚಿಕ್ಕಪ್ಪ, ಅಯ್ಯ ಚಿಕ್ಕಪ್ಪ.
<laughs>